ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಬಾಯಿ ರುಚಿ ಕೆಟ್ಟಿರ್ತೈತಿ ಕೆಲವ್ರಿಗೆ, ಅದೇ ನಾನಾ ರೀತಿಯಿಂದ ಆಗಿ ಕೆಟ್ಟಿರ್ತೈತಿ. ಕೆಲವು ಜ್ವರ ಬಂದಿರ್ತೈತಿ, ಜಡ್ಡು ಬಂದಿರ್ತೈತಿ, ಜಡ್ಡು ಬಂದು ಇದಾಗಿರ್ತೈತಿ, ರುಚಿ ಕೆಟ್ಟೈತಿ, ಬಾಯಿ ರುಚಿ ಇಲ್ಲ ನನಗೆ ಅಂತಿರ್ತಾರೆ. ಅಂಥವು ಟೈಮ್ನೊಳಗೆ ಏನು ಮಾಡ್ಬೇಕಂದ್ರೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಏನಪ್ಪ ಅಂತಂದ್ರೆ ಸರಳ ಐತಿದು. ಕಾಳು ಮೆಣಸು, ಕರಿಮೆಣಸು ಅಂತೀವಲ್ಲ, ಕರೆ ಕಾಳು, ಕರೆ ಕಾಳು, ಕರಿಮೆಣಸು, ಏಲಕ್ಕಿ, ನೆಲ್ಲಿಕಾಯಿ ಪೌಡರ್ ಸಮ ಪ್ರಮಾಣ ತೊಗೋಬೇಕು. ಇವು ಸಮ ಪ್ರಮಾಣ ಈ ಪುಡಿ ತೊಗೊಂಡು ಏನು ರೀ ಈ ಸಮ ಪ್ರಮಾಣ ತೊಗೋಬೇಕು. ಈ ಪುಡಿನ ತೊಗೊಂಡು ಒಂದು ಡಬ್ಬ್ಯಾಗ ಹಾಕಿ ಇಟ್ಬಿಡ್ರಿ. ಒಂದೊಂದು ಒಂದು ಡಬ್ಬಿ ಇದ್ರಾಗ ಹಾಕ್ಕೊಂಡು ಇಟ್ಕೊಂಡ್ರೆ ಅಂದ್ರೆ ಬಾಯಿ ರುಚಿ ಯಾವಾಗ ಕೆಡ್ತೈತೆ ಅವಾಗ ಇದನ್ನು ಒಂದು ಗ್ಲಾಸ್ ನೀರಿಗೆ ಹಾಕೋರಿ. ಒಂದು ಮೂರ್ನಾಲ್ಕು ಚಿಟಿಕೆ, ಎರಡು ಮೂರು ಚಿಟಿಕೆ ಹಾಕೋರಿ. ಹಿಂಗೆ ಚಿಟಿಕೆ ಅಂದ್ರೆ ಮೂರು ಬೆರಳಿಗೆ ಎಷ್ಟು ಬರ್ತೈತೆ ಅಷ್ಟು, ಮೂರು ಬೆರಳಿಗೆ ಇದು ಬರ್ತೈತಲ್ಲ, ಇದು ಮೂರು ಬೆರಳಿಗೆ ಎಷ್ಟು ಬರ್ತೈತೆ ಅಷ್ಟು ಒಂದು ಎರಡು ಮೂರು ಮೂರು ಚಿಟಿಕೆ ಹಾಕೋರಿ. ನಾಲ್ಕು ಚಿಟಿಕೆ ಹಾಕೋರಿ, ಏನೂ ಪ್ರಾಬ್ಲಮ್ ಇಲ್ಲ. ಯಾವ ಥರದ ಪರಿಣಾಮ ಆಗೋದಿಲ್ಲ ನಿಮ್ಗೆ. ಹಾಕ್ಕೊಂಡು ಇದನ್ನು ಸೇವನೆ ಮಾಡಿರಿ. ಎಷ್ಟು ಮಾಡಬೇಕು ವೆಚ್ಚ ಅಂದ್ರೆ ಒಂದು ದಿನಕ್ಕೆ ಒಂದು ಮೂರ್ನಾಲ್ಕು ಸತಿ ಮಾಡಿರಿ. ಮಾಡಿರಂದ್ರೆ ಎರಡು ಮೂರು ದಿನಕ್ಕೆ ನಿಮ್ಗೆ ರುಚಿ ಬರೋಕ್ಕೆ ಚಾನ್ಸ್ ಬರ್ತೈತಿ. ಬಾಯಿ ಬಾಯಿ ಅಗದಿ ಅದ್ಭುತವಾಗಿ ಅಂತ ರುಚಿ ಕೊಡಕತ್ತ, ಅಷ್ಟು ಅದ್ಭುತವಾಗಿ ರುಚಿ ಕೊಡುತ್ತೆ. ಏನು ಇದಕ್ಕೆ ರುಚಿ ಪೌಡರ್ ಅಂತ ಅಂತೀವಿ ನಮ್ಮ ಆಶ್ರಮದೊಳಗೆ ಹೇಳ್ತೀವಿ ನಾವು. ಈ ರುಚಿ ಪೌಡ್ರ್ ಈಗ ಬಾಯಿ ರುಚಿ ಕೆಟ್ಟಿರ್ತೈತಿ ಅನ್ನೋ ಅಂಥ ಟೈಮ್ನೊಳಗೆ ಇದನ್ನು ಉಪಯೋಗ ಮಾಡಿರಿ, ಇದ್ರ ಉಪಯೋಗ ತೊಗೋಬೇಕಂತೇಳಿ ನಿಮಗೆ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಯಾವ ಥರದ ಅಡ್ಡ ಪರಿಣಾಮ ಇಲ್ಲಪ್ಪ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಯಾವ ಥರದ ಅಡ್ಡ ಪರಿಣಾಮ ಇಲ್ಲ. ಯಾಕಂದ್ರೆ ಕರಿಮೆಣಸು ತಿಂದ ತಿಂತೀರಿ, ಏಲಕ್ಕಿ ತಿಂತೀರಿ, ನೆಲ್ಲಿಕಾಯಿ ಅನ್ನೋ ಚಿಂತೆ ತಿಂತೀರಿ, ಹೌದಲ್ಲ? ಇದು ಯಾವುದೂ ಅಡ್ಡ ಪರಿಣಾಮ ಆಗುವಂಥದ್ದು ಯಾವುದೂ ಇಲ್ಲ. ಇದು ಗಿಡಮೂಲಿಕೆ ಐತೆ, ವನಮೂಲಿಕೆ ಐತೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನಾನು ಕಮೆಂಟ್ ಮಾಡಿರೋ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ನಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.